ಆರಂಭದಲ್ಲಿ ಸಿನಿಮಾ ಮಾಡ್ತೀರಲ್ಲ, ಅದಾದ್ಮೇಲೆ ನಿಮಗೆ ಧೈರ್ಯ ಬಂತ ನಾನಿಲ್ಲಿ ಸ್ಟೇಬಲ್ ಆಗ್ಬೋದು ಅಂತ?
ನಾನು ಸೀರಿಯಸ್ಸೇ ಇರಲಿಲ್ಲ. ನಂಗೆ ಸಿನಿಮಾ ಮಾಡಬೇಕು ಅನ್ನೋದು ಇರಲಿಲ್ಲ. ನನ್ನ ಹತ್ರ ಒಂದು ಫೋಟೋ ಶೂಟ್ ಮಾಡಿಸಿರ್ಲಿಲ್ಲ, ಫೋಟೋಸ್ ಇರಲಿಲ್ಲ, ನನಗೇನೂ ಗೊತ್ತಿರಲಿಲ್ಲ, ನನಗೆ ಗೈಡ್ ಮಾಡೋರು ಯಾರೂ ಇರಲಿಲ್ಲ.
ನೀವೆಲ್ಲೂ ಕೂಡ ಏನು ಹೇಳ್ಬಾರ್ದು, ನಾನೇ ಹೀರೋಯಿನ್ ಅಂತ ಹೇಳ್ಬಾರ್ದು ಅಂತ.
ಹೌದು, ನಾನು ತಲೆನೇ ಕೆಡಿಸ್ಕೊಂಡಿಲ್ಲ ಅದಕ್ಕೆ. ಡಬ್ಬಿಂಗಿಗೆ ಕೂಡ ನನಗೆ ಕರೆದಿರ್ಲಿಲ್ಲ. ಅವ್ರವ್ರದ್ದು ಏನು ಪರ್ಸ್ನಲ್ ರೀಸನ್ ಇತ್ತು ನನಗೆ ಗೊತ್ತಿಲ್ಲ.
ಆ್ಯಕ್ಟಿಂಗ್ ಆಸೆ ಬಂತ ಅಥವಾ ಆಸಕ್ತಿ ಬೆಳೆಸ್ಕೊಂಡ್ರ?
ನನಗೆ ಹೇಳಿದ್ನಲ್ಲ, ಐಡಿಯಾನೇ ಇರಲಿಲ್ಲ ನನಗೆ.
ಓಕೆ.
ನಾನು ಪೆಕ್ರು ಪೆಕ್ರಂಗೆನೇ ಇದ್ದೆ.
<laughs>
ನಾನು ಫಸ್ಟ್ ಸಲ ಆಡಿಷನಿಗೆ ಹೋದಾಗ್ಲೂ ಸೈಕೋದಕ್ಕೆ ನನ್ಗೆ ಮಂಜು ಕರೆದಿರೋದಕ್ಕೆ ನಾನು ಹೋಗಿದ್ದು.
ಹೋಗಿದ್ದು.
ಮಂಜುವಿಗೆ ನನ್ನ ಫ್ರೆಂಡ್ ಪ್ರಜ್ಞಾ ಅಂತ ಸಾಗರದಲ್ಲಿದ್ದ. ಅವನ ಪ್ರಜ್ಞಾನಿಂದಾಗಿ ಮಂಜು ಮತ್ತೆ ಅಲ್ಲಿ ಚಿತ್ರಕಲಾ ಪರಿಷತ್ತಲ್ಲಿ ಒಂದಿಷ್ಟು ಜನ ಹುಡುಗರು ಹುಡುಗಿಯರು ಇದ್ರು, ಅವರೆಲ್ಲ ಪರಿಚಯ. ಸೊ ನಾನು ಆ್ಯಂಕರಿಂಗ್ ಮಾಡ್ತಾ ಇದ್ದೆ, ಅದು ಸೀರಿಯಲಲ್ಲಿ ಮಾಡ್ತಾ ಇದ್ದೆ. ಮಂಜುಗೆ ಅದು ಗೊತ್ತಿತ್ತು. ಸೈಕೋನಲ್ಲಿ ಹೀರೋಯಿನ್ಗೆ ಅದು ಎಷ್ಟೋ ಹೀರೋಯಿನ್ಸ್ನ ಆಡಿಷನ್ ಮಾಡಿದ್ದಾರೆ ಅವರು, ಸೆಲೆಕ್ಟೇ ಆಗ್ತಾ ಇರಲಿಲ್ಲ.
ಆಗಿಲ್ಲ. ಹ್ಮ್ ಹ್ಮ್.
ನನ್ಗೆ ಗೊತ್ತಿರೋಂಗೆ ಆಲ್ಮೋಸ್ಟ್ 45 ಹೀರೋಯಿನ್ಸು, 45 ಹುಡುಗಿಯರನ್ನ ಆಡಿಷನ್ ಮಾಡಿರೋದು.
ಓಹೋ. ಹ್ಮ್.
ಸೊ ಅವ್ರು ಏನು ಮಾಡಿದ್ದಾರೆ, ಮಂಜು ನನಗೆ ಕರೆದಿದ್ದಾರೆ, ಸುಮಾರು ಸಲ ಕರೆದಿದ್ದಾರೆ.
ಹ್ಮ್.
ಸೈಕೋ ಅಂತ ಒಂದು ರೋಡ್ ಮೇಲೆಲ್ಲ ಚಿತ್ರ ಎಲ್ಲ ಬಿಡಿಸಿದ್ರು ನಂಗೆ ನೆನಪಿರೋಂಗೆ.
ಹ್ಮ್.
ಸೊ ನೋಡು ಬಾ, ನಾನು ಮೂವಿ ಮಾಡ್ತಿದ್ದೀನಿ ಅಂತ.
ಹ್ಮ್.
ಈ ಹೆಸರೇ ಏನು ಸೈಕೋ, ಇದಕ್ಕೆ ಯಾರು ಹೋಗ್ತಾರೆ ಹೋಗು ಅಂತ ನಾನು ಹೋಗೇ ಇರಲಿಲ್ಲ ನಾನು.
<laughs> ಹೋಗಂತ. ಹಾಂ, ಹಾಂ. ಹ್ಮ್.
ಆಮೇಲೆ ಫೋನ್ ನಂಬರ್ ಚೇಂಜ್ ಮಾಡಿಬಿಟ್ಟಿದ್ದೆ.
ಹ್ಮ್.
ಅವನ ಪಾಪ ಬಿಡಲಿಲ್ಲ ಮಂಜು. ಪ್ರಜ್ಞಾಂಗೆ ಫೋನ್ ಮಾಡಿ, ಪ್ರಜ್ಞಾನಂದ ಅಂತ ಅವನು ನಮ್ಮ ತಾಯಿಗೆ ಫೋನ್ ಮಾಡಿ, ನಮ್ಮ ತಾಯಿ ನನಗೆ ಫೋನ್ ಮಾಡಿ, ನಾನು ಮತ್ತೆ ಪ್ರಜ್ಞಾಂಗೆ ಫೋನ್ ಮಾಡಿ, ಮತ್ತೆ ಮಂಜು ನಂಬರ್ ತೊಗೊಂಡು ಆಮೇಲೆ ಹೋಗಿದ್ದು.
ಹ್ಮ್.
ಸುಮ್ಮನೆ ಹೋಗಿರೋದು ನಾನು, ಆಯ್ತು ಬಿಡು ಹೋಗೋಣ ಏನಾಗತ್ತೆ ಅಂತ.
ಹ್ಮ್, ಹ್ಮ್.
ಅಲ್ಲಿ ಆಲ್ರೆಡಿ ಒಂದು ಹುಡುಗಿ ಬಂದಿದ್ಲು ಮುಂಬೈಯಿಂದ, she was selected already.
ಹ್ಮ್. ಹ್ಮ್.
ಅವಳದ್ದು auditions, ಅವಳಿಗೆ ಮೇಕಪ್ ಮಾಡಿ ಎಲ್ಲ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಅಲ್ಲಿ ಹೇಗಿತ್ತು ಅಂತಂದರೆ, ಮೇಕಪ್ಗೆ ಅಂತ ಒಬ್ರು ಮೇನ್ ಬರ್ತಾರೆ ಚೀಫು.
ಹ್ಮ್. ಹ್ಮ್.
ಸೊ ಅವರು ಅವಳಿಗೆ, ಆ ಹುಡುಗಿಗೆ ಮೇಕಪ್ ಮಾಡಿದ್ರು. ಆಮೇಲೆ ಅವಳು ಬೆಂಗಳೂರಿಗೆ ಬಂದಿದ್ಲಲ್ವ, ಅವಳು ಹೊರಗಡೆ ಊರು ನೋಡೋದಕ್ಕೆ ಶಾಪಿಂಗಿಗೆ ಅಂತ ತಾಯಿ ಜೊತೆನಲ್ಲಿ ಅವಳು ಹೊರಟೋದ್ಲು.
ಹ್ಮ್.
ನನಗೆ ಆಡಿಷನ್ ತೊಗೋಬೇಕಾಗಿತ್ತು. ಸೊ ನಾನು ಹೇಳ್ತಾ ಇದ್ದೀನಿ, ನಾನು ಚಿಕ್ಕವಳು, ನನಗೇನೋ ಅರ್ಥ ಆಗ್ತಾ ಇಲ್ಲ. ನಾನು ಅವ್ರಿಗೆ ಹೇಳಿ, ನನಗೆ ಮೇಕಪ್ ಮಾಡಿ, ನಂದು ಆಡಿಷನ್ ಇದೆ ಅಂತ. ಅವರು not ready to accept. ಯಾರು ಮೇಕಪ್ ಆರ್ಟಿಸ್ಟು, ಹಾಂ ಮಾಡ್ತಾರೆ ಮಾಡ್ತಾರೆ, ನಿಮಗೂ ಮಾಡೋಣ ಬಿಡಿ ಬಿಡಿ ಅಂತ ಅಂತ ಅವ್ರು ತಮಾಷೆಗೆ ತಗೋತಾ ಇದ್ದಾರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಆಮೇಲೆ ಡೈರೆಕ್ಟರ್ ಬಂದು ಹೇಳಿದ್ಮೇಲೆ ಗೊತ್ತಾಗಿದ್ದು, ಓ ಇವಳು ನಿಜವಾಗ್ಲೂ ನಮ್ಮ ಆಡಿಷನ್ಗೆ ಬಂದಿದ್ದಾಳೆ ಅಂತ.
ಓಹ್! ಸೆಲೆಕ್ಟ್ ಆಗಿದ್ದಾರೆ. ಸೆಲೆಕ್ಟ್ ಆಗಿದ್ದಾರೆ.
ನಾನು ಆ ಸ್ಟೇಜಲ್ಲಿ ಇದ್ದೆ, ಆ ಥರ ಹೋಗಿದ್ದೆ.
ಹ್ಮ್. ಹ್ಮ್.
ಬಟ್ ನನಗೆ ಮೇಕಪ್ ಮಾಡಲಿಲ್ಲ ಅವರು,
ಹ್ಮ್. ಬೇಕಿರ್ಲಿಲ್ಲ ಅನ್ಸುತ್ತೆ ಅವಾಗ. <laughs> ಹ್ಮ್.
ನನಗೆ ಮಾಡಲಿಲ್ಲ.
ಹ್ಮ್.
ಅವ್ರ ಅಸಿಸ್ಟೆಂಟ್ ರಘು ಅಂತ ಇದ್ದ, ಅವನು ಮೇಕಪ್ ಮಾಡ್ದ ನನಗೆ.
ಹ್ಮ್.
He is also very famous ನಾವು ಇವಾಗ ನಮ್ಮ ಇಂಡಸ್ಟ್ರಿಯಲ್ಲಿ ರಘು ಅನ್ನೋರು.
hmm, hmm. ಹ್ಮ್.
ಸೊ ನಂಗೆ ಫಸ್ಟು ಮೇಕಪ್ ಹಾಕಿದ್ದು ರಘು.
ಹ್ಮ್.
ಸೊ ನನ್ನ ಮೆಮೊರಿ ತುಂಬ ಇದೆ, ಅದು ಒಂದೊಂದ್ಸಲ ವರ ಆಗತ್ತೆ, ಒಂದೊಂದ್ಸಲ ಶಾಪ.
ಹೌದೌದು.
ಸೊ ಅವ್ರು ಮೇಕಪ್ ಹಾಕಿದ್ರು. ಆದರೆ ಮೇಕಪ್ ಮಾಡಿದ್ಮೇಲೆ ನೀವು ಹೇಳಿದ್ರಲ್ಲ ಬೇಕಾಗಿರ್ಲಿಲ್ಲ ಅಂತ, ಮೇಕಪ್ ಅನಿತಾ ಯಾರಿಗೂ ಇಷ್ಟನೇ ಆಗಲಿಲ್ಲ.
ಹ್ಮ್.
ಸೊ ಮೇಕಪ್ ವಿತೌಟ್ ಮೇಕಪ್ಪೇನೆ ಸಿನಿಮಾ ಶೂಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡ್ರು ಎಲ್ಲರೂ.
ಹ್ಮ್.
ಆಡಿಷನ್ ಮಾಡಿದ್ರು.
ಹ್ಮ್.
ಲಕ್ಕಿಲಿ ನಾನು ಸೆಲೆಕ್ಟ್ ಆದೆ.
ಹ್ಮ್.
ಎಂಟೈರ್ ಟೀಮಿಗೆ ಸೆಲೆಕ್ಟ್ ಇಷ್ಟ ಆದೆ. ಡೈರೆಕ್ಟರಿಗೆ ಅಲ್ಲಿ ಹೇಗಾಗಿತ್ತು ಅಂದರೆ, ಡೈರೆಕ್ಟರ್ ಆಮೇಲೆ ಹೇಳಿದ್ರು, ಒಬ್ರಿಗೆ ಇಷ್ಟ ಆದರೆ ಇನ್ನೊಬ್ರು ಬೇಡ ಅಂತ ಹೇಳ್ತಾ ಇದ್ರು.
ಬೇಡ ಅಂತ.
ಅದಕ್ಕೆ 45 ಜನ ಹುಡುಗಿಯರು ರಿಜೆಕ್ಟ್ ಆಗಿದ್ದು.
ಹ್ಮ್. ಹ್ಮ್, ಹ್ಮ್.
ಸೊ ಎಂಟೈರ್ ಟೀಮು ಓಕೆ ಇವಳ ಹತ್ರ ಮಾಡಿಸ್ಬೋದು ಅಂತ.
ಹ್ಮ್.
ನಾನು ಇಷ್ಟ ಆದೆ, ನಾನು ಸೆಲೆಕ್ಟ್ ಆದೆ, ನಾನು ಮಾಡಿದೆ. ಮೇಕಪ್ಪು ಸರಿ ಹೋಗ್ತಿರ್ಲಿಲ್ಲ ಅಂತ ವಿತೌಟ್ ಮೇಕಪ್ಪೇ ಪ್ರೆಸೆಂಟ್ ಮಾಡಬೇಕು ಅಂತ ಇದ್ರು.
ಹ್ಮ್, ಹ್ಮ್, ಹ್ಮ್.
ಬಟ್ ಆಮೇಲೆ ನನಗೆ ಸೂಟಬಲ್ ಒಬ್ಬರು ಮೇಕಪ್ ಆರ್ಟಿಸ್ಟ್ ಸಿಕ್ಕಿದ್ರು, ಶ್ರೀನಿವಾಸ್ ಅಂತ.
ಹ್ಮ್.
ಅವ್ರು ಬಂದು ಮೇಕಪ್ ಮಾಡಿದ್ರು.
ಹ್ಮ್.
ಸೊ ಹಾಗೆ ಸಿನಿಮಾ ಜರ್ನಿ ಶುರುವಾಯಿತು.
ಜರ್ನಿ ಅಲ್ಲ, ಯೂಶಲಿ ಸಿನಿಮಾ ನಟನೆ ಗೊತ್ತಿಲ್ಲ, ಸಿನಿಮಾ ಅಂದ್ರೆ ಏನೂ ಗೊತ್ತಿಲ್ಲ, ಮೆಜೆಸ್ಟಿಕ್ಕಿಗೆ ಬರ್ತೀರಾ, ಬಂದ ತಕ್ಷಣ ಆ ಕಡೆ ಈ ಕಡೆ ತಿರುಗಿ ನೋಡ್ತೀರಾ, ಎಲ್ಲ ಬಸ್ಗಳು ಇದೆ ನೋಡಿ, ಎಲ್ಲಪ್ಪ ಹೋಗೋದು ಅಂತ ಅನ್ಕೋತೀರಾ.
<laughs>
ಆದರೆ ಭಟ್ರು ಜಾಗ ಮಾಡ್ಕೊಂಡಿದ್ರಲ್ಲ, ಅದು ಭಾಳ ದೊಡ್ಡದು. ಎಲ್ಲ ಸರಿ, ಆರಂಭದಲ್ಲಿ ಸಿನಿಮಾ ಮಾಡ್ತೀರಲ್ಲ, ಸಿನಿಮಾ ಮಾಡಿ ಆ ಸಿನಿಮಾ ಸಕ್ಸಸ್ ಆಗೋದು ಫಸ್ಟ್ ಸಿನಿಮಾ, ಅದಾದ್ಮೇಲೆ ನಿಮಗೆ ಧೈರ್ಯ ಬಂತ ನಾನಿಲ್ಲಿ ಸ್ಟೇಬಲ್ ಆಗ್ಬೋದು ಅಂತ?
ನಾನು ಸೀರಿಯಸ್ಸೇ ಇರಲಿಲ್ಲ. ನಂಗೆ ಸಿನಿಮಾ ಮಾಡಬೇಕು ಅನ್ನೋದು ಇರಲಿಲ್ಲ. ನನ್ನ ಹತ್ರ ಒಂದು ಫೋಟೋ ಶೂಟ್ ಮಾಡಿಸಿರ್ಲಿಲ್ಲ, ಫೋಟೋಸ್ ಇರಲಿಲ್ಲ, ನನಗೇನೂ ಗೊತ್ತಿರಲಿಲ್ಲ, ನನಗೆ ಗೈಡ್ ಮಾಡೋರು ಯಾರೂ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ನನಗೆ ಆಡಿಷನ್ಗೆ ಹೋಗಬೇಕು ಅಥವಾ ನನಗೆ ಕಾಂಟ್ಯಾಕ್ಟ್ ಮಾಡಬೇಕು, ನನಗೆ ನಾನು ಮುಂದೆ ಹೋಗಬೇಕು ಅಂತ. ಆವಾಗ ಇವಾಗಿನ ಥರ ಸೋಷಿಯಲ್ ಮೀಡಿಯಾಸ್ ಇರಲಿಲ್ಲ, ಪಬ್ಲಿಸಿಟಿ ಮಾಡ್ಕೊಳ್ಬೇಕು ಅನ್ನೋ ಅಂಥದ್ದು ಆಪ್ಷನ್ಸ್ ಇರಲಿಲ್ಲ.
ಹ್ಮ್. ಹ್ಮ್. ಇರಲಿಲ್ಲ.
2008ಅಲ್ಲಿ ಮಾಡಿದ್ದೀನಿ.
ಏನೋ ಮಾಡಿದ್ಬಿಟ್ಟಿದ್ದೀನಿ ಸಿನಿಮಾ ಅಷ್ಟೇ. ಹ್ಮ್.
ಅದರಲ್ಲಿ ನೀವುಗಳು ಒಂದಿಷ್ಟು ಫೋಟೋಸ್ ಪೇಪರಲ್ಲಿ ಹಾಕಿರೋದು ಬಿಟ್ಟರೆ ಬೇರೆ ಏನೂ ಪಬ್ಲಿಸಿಟಿ ಇಲ್ಲ.
ಗೊತ್ತಿಲ್ಲ. ಹೌದು.
ಹೀರೋ ಹೀರೋಯಿನ್ ಯಾರು ಅಂತ ಕೊನೆ ತನಕ ತೋರಿಸಿಲ್ಲ.
ಹ್ಮ್.
ಸಿನಿಮಾ ನೋಡಿದ್ಮೇಲೆ ಅದೊಂದು ಪಬ್ಲಿಸಿಟಿ ಸ್ಟಂಟ್ ಇತ್ತು. ಸೊ ಇದೆಲ್ಲದರಿಂದಾಗಿ ನನ್ನ ರೆಕಗ್ನೇಷನ್ ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಯಿತು, ಸಾಂಗ್ಸ್ ಇವತ್ತಿಗೂ ಹಿಟ್ ಇದೆ ರಘು ದೀಕ್ಷಿತ್ ಅವ್ರದ್ದು.
ಹೌದೌದು, ಹೌದು, ಹೌದು.
ಸೊ ಬಟ್ ನಾನು ಮತ್ತು ಧನುಷ್ ಇಬ್ರು ಹಿಂದೆ ಉಳ್ಕೊಂಡ್ಬಿಟ್ವಿ ಸಿನಿಮಾದಲ್ಲಿ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಒಂದ್ 2-3 ವರ್ಷ ಏನೂ ಸಿಗ್ಲಿಲ್ಲ ನಿಜ ಹೇಳಬೇಕು ಅಂತಂದ್ರೆ.
ಹ್ಮ್. ಹ್ಮ್.
ಆ್ಯಂಡ್ ಆಲ್ಸೋ ನಾನು ಸೀರಿಯಸ್ ಆಗಿರಲಿಲ್ಲ. ನಾನು ಫೋಟೋಶೂಟ್ ಮಾಡಿಸಿ ನಾನು ಹೋಗಿ ಗಾಂಧಿನಗರದಲ್ಲಿ ಓಡಾಡಲಿಲ್ಲ.
ಹ್ಮ್. ಹ್ಮ್.
ನನಗೆ ಎಜುಕೇಷನ್ನು, ನಾನು ಬಂದಿದ್ದು ನಿಫ್ಟ್ಗೆ ಹೋಗ್ಬೇಕು ಅಂತ, ನಾನು ಅದನ್ನೇ ಮಾಡ್ತೀನಿ ಬಿಡು ಅಂತ ಅಲ್ಲಿಗೆ ಹೋದೆ.
ಹ್ಮ್, ಹ್ಮ್. ಹ್ಮ್.
ಬಟ್ ಮತ್ತೆ ವಾಪಸ್ ಇಲ್ಲಿಗೆ ಬರಂಗಾಯ್ತು. ಅದಾದಮೇಲೆ ಸುಗ್ರೀವಾದಲ್ಲಿ ಒಂದು ಸಿನಿಮಾದಲ್ಲಿ ಒಂದು ಪುಟ್ಟ ಕ್ಯಾರೆಕ್ಟರ್ ಮಾಡಿದೆ ನಾನು.
ಹೌದು.
ಅಲ್ಲಿ ನನ್ನೊಂದು ಅದೊಂದು 11 ಜನ ಡೈರೆಕ್ಟರ್ ಇದ್ದಿದ್ದಂಥ ಒಂದು ಸಿನಿಮಾ, ಪ್ರಯೋಗಾತ್ಮಕ cinema.
ಕರೆಕ್ಟ್. ಅದು ಪ್ರಯೋಗಾತ್ಮಕ ಸಿನಿಮಾ. ಇಡೀ cinema one day shoot,
18 ಅವರ್ಸಲ್ಲಿ correct, one day Shoot, one ಡೇನಲ್ಲಿ.
18 hours. Yes.
So ಅದ್ರಲ್ಲಿ ನೋಡಿದ್ರು. ಅಲ್ಲಿಂದ ನನಗೆ ಇನ್ನೊಂದು ಯಾವುದೋ ಸಿನಿಮಾಗೆ ಬಂದೆ ನಾನು. ಆ ಥರ ಒಂದಕ್ಕೊಂದು ಜಾಯ್ನ್ ಆಗ್ತಾ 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 ಮುಂದೆ ಹೋಯ್ತು ಗಾಡಿ.
ಹ್ಮ್, ಹ್ಮ್. ಫಸ್ಟ್ ಸಿನಿಮಾದಲ್ಲಿ ಆ್ಯಕ್ಚುಲಿ ನೀವೇ ಹೇಳ್ದಂಗೆ ಪ್ರಮೋಷನೇ ಇರಲಿಲ್ಲ.
ಹ್ಮ್
ಆಮೇಲೆ ಹೀರೋಯಿನ್ ಯಾರಂತ ನಮಗೂ ಕೂಡ ಗೊತ್ತಿರಲಿಲ್ಲ.
ಹ್ಮ್
ನಿಮಗೆ ಆ ಸಿನಿಮಾ ಮಾಡಿದಾಗ ಎಲ್ಲ ಪ್ರಚಾರ ಆಗ್ತಾಯಿದೆ, ಸಾಂಗ್ ಬೇರೆ ಸೂಪರ್ ಹಿಟ್ ಆಗಿಬಿಟ್ಟಿದೆ. ಇಲ್ಲಪ್ಪ ನಾನು ಏನಂತೂ ಗೊತ್ತಿಲ್ಲ. ನಿಮಗೆ ಟೀಮಿಂದ ರೆಸ್ಟ್ರಿಕ್ಷನ್ಸ್ ಇತ್ತಾ, ನೀವೆಲ್ಲೂ ಕೂಡ ಏನೂ ಹೇಳ್ಬಾರ್ದು, ನಾನೇ ಹೀರೋಯಿನ್ ಅಂತ ಹೇಳ್ಬಾರ್ದು ಅಂತ?
ಹೌದು.
ಅವಾಗ ಹೆಂಗೆ ಅನಿಸ್ತು ನಿಮಗೆ, ಸಿನಿಮಾ ಮಾಡಿದ್ದೀನಿ ಯಾಕೆ ಇವ್ರು ಹೇಳ್ಬಾರ್ದು, ಹೇಳ್ಬೇಕು ಹೇಳ್ಬೇಡ ಅಂತಿದ್ದಾರೆ?
ನಂಗೇನು ಅನ್ಸಿಲ್ಲ ಅನ್ಸುತ್ತೆ ಅವಾಗ.
ಹ್ಮ್.
ಯಾಕಂದ್ರೆ ನಂಗೇನು ಗೊತ್ತೇ ಇರ್ಲಿಲ್ಲ, ಹೇಳ್ಬೇಕು ಅಂತಾನೂ ಗೊತ್ತಿರ್ಲಿಲ್ಲ ನನಗೆ.
ಹ್ಮ್.
ಇವಾಗಾದ್ರೆ ಹಂಗೆ ಅನ್ಸ್ತಿತ್ತು. ಇವಾಗ ನಂಗೆ ಯಾರಾದ್ರೂ ಹೇಳಿದ್ರೆ ಅದನ್ನ ಹೀಗೆ ತಿನ್ನಕ್ಕಾಗಿಲ್ಲ ಅಂದ್ರೆ ಹೀಗೆ ತಿನ್ನೋದು ಹೆಂಗೆ ಅಂತ ಯೋಚನೆ ಮಾಡ್ತೀನೇನೋ.
ಹ್ಮ್. ಯೋಚನೆ ಮಾಡ್ತೀವಿ. ಹೌದು.
ಬಟ್ ಆವಾಗ ಗೊತ್ತಿರ್ಲಿಲ್ಲ, ಅದ್ರದ್ ಬಗ್ಗೆ ಏನು ಸೀರಿಯಸ್ನೆಸ್ಸು ಇರಲಿಲ್ಲ.
ಹ್ಮ್. ಹ್ಮ್.
ನಾನು ತಲೆನೇ ಕೆಡಿಸ್ಕೊಂಡಿಲ್ಲ ಅದಕ್ಕೆ.
ಹ್ಮ್, ಹ್ಮ್.
ಸೊ ಸಿನಿಮಾದ್ರಲ್ಲಿ ಡಬ್ಬಿಂಗಿಗೆ ಕೂಡ ನನಗೆ ಕರೆದಿರಲಿಲ್ಲ. ಅವ್ರವ್ರದ್ದು ಏನು ಪರ್ಸ್ನಲ್ ರೀಸನ್ ಇತ್ತು ನಂಗೆ ಗೊತ್ತಿಲ್ಲ. ಡಬ್ಬಿಂಗಿಗೆ ನಾನು ಕರೆದಿಲ್ಲ, ನಾನು ಅದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಮ್. ಹ್ಮ್.
ಪ್ರೆಸ್ ಮೀಟ್ಗೆ ಅಂತ ಹೋದಾಗ್ಲೇ ಫಸ್ಟ್ ಡೇ ಕೇಳಿದ್ರು ನನಗೆ ಒಬ್ರು ಲೇಡಿ, ನಂಗೆ ಯಾರಂತ ನೆನಪಾಗ್ತಾ ಇಲ್ಲ ಅವತ್ತು, ಯಾರು ಒಬ್ರು ಲೇಡಿ, ಮೇ ಬಿ ಶಾರದಾನೋ ಯಾರೋ ಒಬ್ರು ಕೇಳಿರ್ತಾರೆ, ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ, ನೀವು ಯಾಕೆ ಡಬ್ಬಿಂಗ್ ಮಾಡಲಿಲ್ಲ ಅಂತ.
ಬಹಳಷ್ಟು ಜನ ಇದ್ರು.
ನಂಗೆ ಗೊತ್ತಿಲ್ಲ, ಡೈರೆಕ್ಟರ್ನ ಪ್ರೊಡ್ಯೂಸರ್ನ ಕೇಳಿ ಅಂತ ಹೇಳಿದ್ದೆ ನಾನು. ಆ ಥರ ಅಂದರೆ ಅಷ್ಟು ಏನು ಗೊತ್ತಿಲ್ಲ, ಬೇಜವಾಬ್ದಾರಿತನ ಅಂತ ಹೇಳ್ಬೋದೇನೋ ಅದಕ್ಕೆ.
ಹ್ಮ್, ಹ್ಮ್. ಮುಗ್ದೆ.
ಇವಾಗ ನೋಡಿದ್ರೆ ನಾನು ಆವಾಗ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ.
ಹ್ಮ್.
ಸೊ ನನಗೆ ಏನೂ ಅನ್ನಿಸ್ಲಿಲ್ಲ ನಿಜ ಹೇಳ್ಬೇಕು ಅಂದರೆ.
ಹ್ಮ್, ಹ್ಮ್, ಹ್ಮ್.
2008 ಇದ್ದಿದ್ದ ಅನಿತಾಗೆ ಏಮ್ಸ್ ಅಂತ ಆಗಲಿ, ಸಿನಿಮಾ ಇಂಡಸ್ಟ್ರಿನಲ್ಲೇ ನಾನು ಬೆಳಿಬೇಕು ಅಥವಾ ಸಿನಿಮಾ ಇಂಡಸ್ಟ್ರಿಯಿಂದನೇ ನಂಗೆ ರೆಕಗ್ನಿಷನ್ ಸಿಗಬೇಕು ಅಂತ ಅವಾಗ ಏನೂ ಇರಲಿಲ್ಲ ನನಗೆ.
ಓಕೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.